ಸರ್, ಈ ರೋಡ್ ನೋಡಿದ್ದೀರಾ? ಯಾವ ರೋಡ್ ಅಂತ ಗೊತ್ತಾಯ್ತಾ? ಇದೇ ಸರ್ ತಾವರೆಕೆರೆ ಟು ದೊಡ್ಡಾಲದಮರ ಹೋಗೋ ರೋಡು. ಇಲ್ಲೇ ಕಾಣಿಸ್ತಿದೆಯಲ್ಲ, ಅದೇ ಶೂಲಿನ್ ರೆಸಾರ್ಟು. ಇದೇ BMTC bus stop. ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ನಮ್ಮ ಲೇಔಟು ಸರ್. ಸರ್, ಬೆಂಗಳೂರು ಹತ್ರದಲ್ಲೇ, ಕಾಲೇಜ್ ಪಕ್ಕದಲ್ಲೇ ಖಾಲಿ ಇರೋ ಜಾಗ ಅಂದ್ರೆ ಇದೊಂದೇ ಸರ್. ನೀವು ಹಾಕೋ ದುಡ್ಡು ನಾಲ್ಕು ಪಟ್ಟು ರಿಟರ್ನ್ಸ್ ಬರೋ ಜಾಗ ಯಾವ್ದಾದ್ರೂ ಇದೆ ಅಂದ್ರೆ ಇದೊಂದೇ ಸರ್. ಎಲ್ಲರಿಗೂ ನಮಸ್ಕಾರ, Halli TV ವೀಕ್ಷಕರಿಗೆ ಸ್ವಾಗತ. ನಾನು ರಕ್ಷಿತಾ. ನಾನಿವತ್ತು MKS Builders And Promoters ಕಡೆಯಿಂದ ಮಾತಾಡ್ತಿದ್ದೀನಿ. ತಾವರೆಕೆರೆಗೆ ಅಟ್ಯಾಚ್ ಆಗಿರೋ ಒಂದು ಲೇಔಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸರ್. ಇನ್ನು ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ 24/7 electricity supply, water supply, sanitary line, drainage system, ಹಾಗೆ 30 ಫೀಟ್ ತಾರ್ ರೋಡ್ ಕೂಡ ನಮ್ಮ ಲೇಔಟ್ ಕಡೆಯಿಂದ ಕೊಡ್ತಿದ್ದೀವಿ. ನೀವು ನೋಡ್ಬೋದು, ನನ್ನ ಹಿಂದೆ ಆಗಲೇ ಮನೆ ಕಟ್ಟಕ್ಕೆ ಪಿಲ್ಲರ್ ಎಲ್ಲ ಕೂಡ ಹಾಕಿ ರೆಡಿ ಮಾಡ್ತಿದ್ದಾರೆ. ಒಬ್ರು ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೆ ಏನೇನು ಫೆಸಿಲಿಟೀಸ್ ಬೇಕು, ಎಲ್ಲ ಫೆಸಿಲಿಟೀಸ್ ಕೂಡ ನಮ್ಮ ಲೇಔಟ್ ಕಡೆಯಿಂದ ಕೊಡ್ತಾ ಇದೀವಿ ಸರ್. ನಮ್ಮ ಲೇಔಟ್ನ ಪ್ಲಸ್ ಪಾಯಿಂಟ್ ಬಗ್ಗೆ ಹೇಳಬೇಕಂದ್ರೆ, ನೀವು ನೋಡ್ತಿರ್ಬೋದು, ನನ್ನ ಹಿಂದೆನೆ ಕಾಣಿಸ್ತಿರೋ ಮನೆಗಳು ತಾವರೆಕೆರೆಗೆ ಅಟ್ಯಾಚ್ ಆಗಿದೆ. ಅದ್ರ ಹಿಂದೆನೆ ಬಸ್ ಸ್ಟಾಪ್ ಕೂಡ ಇದೆ. ಅಲ್ಲಿಂದ ಕೇವಲ ನಮ್ಮ ಲೇಔಟ್ಗೆ 10 ನಿಮಿಷ ಡ್ರೈವ್ ಮಾಡ್ಕೊಂಡ್ ಬರ್ಬೋದು. ಹಾಗೆ ನೀವು ನೋಡ್ತಿರ್ಬೋದು, ಆ ಕಡೆ ಮೇನ್ ರೋಡ್ ಇದೆ. ಅದು ಟುವರ್ಡ್ಸ್ ತಾವರೆಕೆರೆ ಟು ಕೆಂಗೇರಿಗೆ ಹೋಗೋ ರೋಡು. ಅಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಸರ್ ನಮ್ಮ ಲೇಔಟ್ಗೆ. ಹಾಗೆ ನನ್ನ ಹಿಂದೆ ನೋಡ್ಬೋದು, ನಿಮಗೆ ಕಾಣಿಸ್ತಿರೋದು ನರ್ಸಿಂಗ್ ಕಾಲೇಜು. ಅದು ನಮ್ಮ ಲೇಔಟ್ಗೆ ಅಟ್ಯಾಚ್ ಆಗಿನೇ ಇದೆ. ಇದೇ ನಮ್ಮ ಲೇಔಟ್ನ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಸರ್. ಎರಡಕ್ಕೂ ಚೆನ್ನಾಗಿದೆ. ನೀವೇನಾದರೂ ಮನೆ ಕಟ್ಟಬೇಕು ಅಂತಂದ್ರೆ ನಮ್ಮ ಲೇಔಟಲ್ಲಿ ಈಗ ಆಲ್ರೆಡಿ ಮನೆ ಕಟ್ತಿದ್ದಾರೆ. ಆ್ಯಂಡ್ ನೀವು ನೋಡ್ಬೋದು, ಸುತ್ತಮುತ್ತ ಹಲವಾರು ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಇನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಅಂದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತಾವರೆಕೆರೆ ಸಿಟಿ ತುಂಬ ಹೈಲಿ ಡೆವಲಪ್ಮೆಂಟ್ ಸಿಟಿ. ಇದಕ್ಕೆ ನೀವು ನೋಡ್ಬೋದು, ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಪೆರಿಫೆರಲ್ ಹತ್ರ ಇದೆ, ಕೊಮ್ಮಘಟ್ಟ ತುಂಬ ಹತ್ರ ಇದೆ. ಆ್ಯಂಡ್ ತಾವರೆಕೆರೆ ಸಿಟಿನೇ ನಿಮ್ಮ ನಮ್ಮ ನಮ್ಮ ಲೇಔಟ್ಗೆ ಹತ್ರ ಆಗಿರೋದ್ರಿಂದ ನೀವೇನಾದರೂ ನಮ್ಮ ಲೇಔಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ ಫ್ಯೂಚರ್ಗೆ ತುಂಬ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ ಸರ್. ಸೊ ಹಾಗಾಗಿ ಮನೆ ಕಟ್ಟಕ್ಕೆ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಸರ್. ಇನ್ನು ನಮ್ಮ ಲೇಔಟ್ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ಲೇಔಟ್ ಬಂದು 3 ಎಕರೆ ಜಾಗದಲ್ಲಿ 160 ಸೈಟ್ಸ್ಗಳಿದೆ ಸರ್. ಈಗ ಆಲ್ರೆಡಿ ಹೇಳಬೇಕಂದ್ರೆ ನಮ್ಮ ಲೇಔಟಲ್ಲಿ ಎಲ್ಲ ಸೈಟ್ಸ್ಗಳು ಸೋಲ್ಡ್ ಔಟ್ ಆಗಿ 20 ಸೈಟ್ಸ್ ಮಾತ್ರ ಉಳಿದಿದೆ. ನೀವು ನೋಡ್ಬೋದು, ನನ್ನ ಹಿಂದೆ ಆಲ್ರೆಡಿ ಸೈಟ್ಗಳನ್ನ ತೊಗೊಂಡು ಫೆನ್ಸಿಂಗ್ ಕೂಡ ಮಾಡಿದ್ದಾರೆ. ಇನ್ನು ಡೈಮೆನ್ಷನ್ಸ್ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಲೇಔಟಲ್ಲಿ 20/30, 30/40, 30/50ಲಿ ಅವೈಲಬಲ್ ಇದೆ ಸರ್. ಇನ್ನು ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ನಾರ್ತ್, ಈಸ್ಟ್, ವೆಸ್ಟ್ ಎಲ್ಲ ಡೈಮೆನ್ಷನ್ಸಲ್ಲೂ ಕೂಡ ಅವೈಲಬಲ್ ಇದೆ ಸರ್. ಸರ್, ಪ್ರೈಸ್ ನೋಡೋದಾದ್ರೆ ನಮ್ಮ ಲೇಔಟಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ ₹2,599ರಲ್ಲಿ ಕೊಡ್ತಿದ್ದೀವಿ ಸರ್. ನೀವೇನಾದರೂ ನಿಮ್ಮ ಕನಸಿನ ಸೈಟ್ಗಳನ್ನ ಬುಕ್ ಮಾಡ್ಕೋಬೇಕಂದ್ರೆ ಬೇಗ ತಡ ಮಾಡದೆ ಬಂದು ಸೈಟ್ಸ್ಗಳನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಸರ್. ಡಾಕ್ಯುಮೆಂಟೇಷನ್ ವಿಚಾರಕ್ಕೆ ಬಂದರೆ ನಮ್ಮ ಲೇಔಟ್ ಬಂದ್ಬಿಟ್ಟು DC conversion ಈ ಖಾತಾ ಆಗಿರೋದ್ರಿಂದ ನೀವು ನೋಡ್ಬೋದು, ಆಲ್ರೆಡಿ ಎಲ್ಲರೂ ಲೀಗಲಿ ವೆರಿಫೈ ಮಾಡಿಕೊಂಡು ಮನೆಗಳು ಕೂಡ ಕಟ್ಕೊಂತಿದ್ದಾರೆ. ನೀವೇನಾದರೂ ಬಂದ್ಬಿಟ್ಟು ಕೇವಲ 20,000 ಕೊಟ್ಟು ಆನ್ ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಂಡ್ರೆ MKS builders promoters ಕಡೆಯಿಂದ ಆನ್ ಸ್ಪಾಟ್ 50,000 ಡಿಸ್ಕೌಂಟ್ ಕೂಡ ಮಾಡ್ಕೊಡ್ತಿದ್ದೀವಿ ಸರ್. ನೀವು ಬುಕ್ಕಿಂಗ್ ಮಾಡ್ಕೊಂಡಿದ ತಕ್ಷಣ ನಮ್ಮ ಕಂಪನಿ ಕಡೆಯಿಂದ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ಅದಕ್ಕೆ ಒನ್ ವೀಕ್ ಟೈಮ್ ಕೂಡ ಕೊಟ್ಟಿರ್ತೀವಿ. ನಿಮಗೆ ಗೊತ್ತಿರೋ ಲಾಯರ್ ಕಡೆ ಆ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿ, ನಿಮ್ಗೇನಾದರೂ ಇಷ್ಟ ಆಗಿ ಲೀಗಲ್ ಅನ್ಸಿದ್ರೆ ನೀವು ಬಂದು ಫರ್ದರ್ ಪ್ರೊಸೀಜರ್ನ ಮೂವ್ ಆನ್ ಮಾಡ್ಕೋಬೋದು ಸರ್. ಸರ್, ಹೌದು, ನಮ್ಮ ಲೇಔಟ್ ಕಡೆಯಿಂದ 50 ಟು 60% ಕೂಡ ನಿಮಗೆ ಲೋನ್ ಆಗುತ್ತೆ ಸರ್. ನೀವೇನಾದರೂ ನಮ್ಮ ಲೇಔಟ್ನ ವಿಸಿಟ್ ಮಾಡ್ತೀನಿ ಅಂದರೆ ಕೆಂಗೇರಿ ಹೊಯ್ಸಳ ಸರ್ಕಲ್ ಹತ್ರ ನಮ್ಮ ಕಂಪನಿ ಇದೆ. ಅಲ್ಲಿ ಬಂದರೆ ನಿಮಗೆ ಫ್ರೀ ಕ್ಯಾಬ್ ಫೆಸಿಲಿಟಿ ಕೂಡ ಕೊಡ್ತೀವಿ. ಇಲ್ಲಾಂದರೆ ನೀವೇನಾದರೂ ನಮ್ಮ ಲೇಔಟ್ಗೆ ಡೈರೆಕ್ಟ್ ವಿಸಿಟ್ ಮಾಡ್ತೀನಿ ಅಂದರೆ ತಾವರೆಕೆರೆಯಿಂದ ಜಸ್ಟ್ 10 ಮಿನಿಟ್ಸ್ ಆಗುತ್ತೆ ಸರ್ ನಮ್ಮ ಲೇಔಟ್ಗೆ.